ಏನಪ್ಪ ಇಷ್ಟೊಂದು ಜನ ಲೈನಿಗೆ ನಿಂತಿದ್ದಾರೆ, ಏನಕ್ಕೋಸ್ಕರ ನಿಂತಿದ್ದಾರೆ ಅಂತನ್ಬಿಟ್ಟು ನೀವು ಅನ್ಕೊತಾ ಇದ್ದೀರಾ? ಇವ್ರಿಗೆ ಲೈನಿಗೆ ನಿಂತಿರೋದು ಏನಕ್ಕೆ ಅಂತಂದರೆ ಮೋಕ್ಷಕ್ಕಾಗಿ. ಅಂದರೆ ಈ ಲೈನಲ್ಲಿ ನಿಂತ್ಕೊಂಡು ಈ ರೀತಿ ತೂರ್ಕೊಂಡು ಹೋದರೆ ಮೋಕ್ಷ ಸಿಗುತ್ತೆ ಅಂತನ್ಬಿಟ್ಟು. ಆಶ್ಚರ್ಯ ಅನ್ನಿಸ್ತಿದ್ಯಾ? ಹೌದು. ತಿರುವಣ್ಣಮಲೈನ ಅರುಣಾಚಲಂ ದೇವಸ್ಥಾನ, ಅರುಣಾಚಲಂ ಬೆಟ್ಟವನ್ನು ಸುತ್ತಾಕಿದ ನಂತರ ಕೊನೆಯದಾಗಿ ಸಿಗುವಂತಹ ಈ ಒಂದು ವಿಶಿಷ್ಟವಾದಂತಹ ಪ್ಲೇಸು ಮೋಕ್ಷ ದ್ವಾರವಾಗಿದೆ. ಇದರ ವಿಶೇಷತೆ ಏನಪ್ಪ ಅನ್ನೋದಾದರೆ, ಇದು ತುಂಬಾ ಚಿಕ್ಕದಾದ ಕಡಿದಾದಂತಹ ಒಂದು ಪ್ಲೇಸ್ ಆಗಿದೆ. ಆದರೆ ಎಷ್ಟೇ ದಪ್ಪ ಇದ್ದರೂ ಸಹ ಇದನ್ನು ಇದರೊಳಗಡೆ ನುಸುಳಿಕೊಂಡು ಹೋಗಬಹುದಾಗಿದೆ. ಅಂತಹ ಒಂದು ವಿನ್ಯಾಸ ಇದು ಒಳಗೊಂಡಿದೆ. ಅಷ್ಟೇ ಅಲ್ಲ, ಇದರಿಂದ ಯಾರು ನುಸುಳ್ಕೊಂಡು ಆಚೆ ಬರ್ತಾರೋ ಅವ್ರಿಗೆ ಮೋಕ್ಷ ಪ್ರಾಪ್ತಿ ಅಂತನ್ಬಿಟ್ಟು ಒಂದು ವಾಡಿಕೆ ಸಹ ಇದೆ, ನಾವು ನೋಡಬಹುದಾಗಿದೆ. ಇಂತಹ ಒಂದು ವಿಶಿಷ್ಟವಾದಂತಹ ಪ್ಲೇಸ್ನ ನಾವು ನೋಡೋದಾದರೆ ಎಲ್ಲಪ್ಪ ಅಂದರೆ ಫುಲ್ಲು ರೌಂಡ್ ಹಾಕ್ಕೊಂಡು ಇನ್ನೇನು ಸ್ವಲ್ಪ ಕ್ರಮ ನಾವು ದೇವಸ್ಥಾನದ ಹತ್ತಿರ ಹೋಗಬೇಕು ಅನ್ನೋದರಲ್ಲಿ ಕಂಡುಬರುವಂತಹ ಒಂದು ವಿಶಿಷ್ಟವಾದಂತಹ ಪ್ಲೇಸ್ ಆಗಿದೆ. ನೋಡಿ, ಇದರ ವಿಶೇಷತೆ ಏನಂದರೆ ಅಡ್ಡಡ್ಡ ಹೋದರೆ ನಾವು ಒಳಗಡೆಯಿಂದ ತುರ್ಕೊಂಡು ಹೋಗೋಕ್ಕಾಗಲ್ಲ. ಆದರೆ ಈ ರೀತಿ ಅಂದರೆ ನಾವು ಸ್ವಲ್ಪ ಬಾಗಿ ಈ ರೀತಿ ಉದ್ದುದ್ದವಾಗಿ ನಾವು ಹೋದಾಗ ಏನಾಗುತ್ತೆ ಅಂತಂದರೆ ಎಂಥ ದಪ್ಪಗಿದ್ದವರು ಸಹ ಆಚೆ ಬರೋದಕ್ಕೆ ಇದು ಸಹಾಯಕಾರಿಯಾಗಿದೆ. ಇದರ ಒಂದು ಸೈಂಟಿಫಿಕ್ ರೀಸನ್ ತಿಳ್ಕೊಬಹುದಾದರೆ ನೋಡಿ, ಅಂದರೆ ತುಂಬ ಬೆಟ್ಟವನ್ನು ಸುತ್ತಿ ತುಂಬ ಸುಸ್ತಾಗಿರುತ್ತೆ, ಹಾಗೆ ಉಸಿರಾಟ ಸಹ ಏರ್ಪೇರಾಗಿರುತ್ತೆ. ಯಾವಾಗ ನಾವು ಈ ರೀತಿ ಅಂದರೆ ಅಡ್ಡಡ್ಡ ಇಲ್ದಿರ ಈ ರೀತಿಯಾಗಿ ಉದ್ದುದ್ದವಾಗಿ ನಾವು ನುಸುಳ್ಕೊಂಡು ಬಂದಾಗ ಸ್ವಲ್ಪ ನಮ್ಮ ಉಸಿರಾಟಕ್ಕೆ ಹಾಗೆ ಸುಸ್ತು ಕಡಿಮೆ ಆಗೋದಕ್ಕೆ ಇದೊಂದು ಮಾಡಿರುವಂತಹ ದ್ವಾರ ಅಂತನ್ಬಿಟ್ಟು ಸಹ ನಾವು ತಿಳಿಬಹುದಾಗಿದೆ. ಅಷ್ಟೇ ಅಲ್ಲ, ಎಷ್ಟೇ ದಪ್ಪಗಿದ್ರೂ ಸಹ ಇದರಿಂದ ತೂರ್ಕೊಂಬರಬಹುದು. ಎಂತೆಂಥ ದಪ್ಪ ಇರೋರೇನೇ ಆಗಲ್ಲ ಅಂತ ಅನ್ಕೊತಾರೆ, ಆದರೆ ಟ್ರೈ ಮಾಡೋದಕ್ಕೆ ಅಂತನ್ಬಿಟ್ಟು ಹೋಗ್ತಾರೆ, ಆದರೆ ಆರಾಮಾಗಿ ಆಚೆ ಬರ್ತಾರೆ. ಅಂತಹ ಒಂದು ವಿಶಿಷ್ಟವಾದಂತಹ ಒಂದು ಮೋಕ್ಷ ದ್ವಾರ ಇದಾಗಿದೆ. ನೋಡಿ, ಎಷ್ಟೇ ದಪ್ಪ ಇರೋರು ಸಹ ಈ ರೀತಿ ಮೊದಲು ಕೂತ್ಕೊತಾರೆ, ಅದಾದ ನಂತರ ಸೈಡ್ಗೆ ಬಾಗ್ತಾರೆ, ಅದಾದ ನಂತರ ಕೈನ ಸಪೋರ್ಟ್ ತಗೊಂಡು ಆಚೆ ಈ ರೀತಿ ನುಸುಳಿಕೊಂಡು ಬರ್ತಾರೆ. ಇದೇ ಒಂದು ಈ ಮೋಕ್ಷದ್ವಾರದ ವಿಶಿಷ್ಟವಾಗಿದೆ. ಈ ಮೋಕ್ಷದ್ವಾರವನ್ನು ಯಾರು ಆಚೆ ಬರ್ತಾರೋ ಅವ್ರಿಗೆ ಮೋಕ್ಷ, ಇನ್ನು ಜನ್ಮಗಳೇ ಇಲ್ಲ ಅನ್ನೋ ರೀತಿಯಾದ ಒಂದು ವಾಡಿಕೆಯನ್ನು ಸಹ ನಾವು ನೋಡಬಹುದಾಗಿದೆ. ಇದರ ಈ ರೀತಿಯ ಒಂದು ವಿನ್ಯಾಸಗಳು, ಈ ರೀತಿಯ ಒಂದು ಕಲೆಗಳೆಲ್ಲ ಖಂಡಿತ ಇವಾಗಿನ ಜನಕ್ಕೆ ಸಾಧ್ಯವಿಲ್ಲ. ಆಗ ತುಂಬ ಸೈಂಟಿಫಿಕ್ಕಾಗಿ ಯೋಚನೆ ಮಾಡಿ ತುಂಬಾ ಸೊಗಸಾಗಿ ನಿರ್ಮಿಸಿರುವಂತಹ ಈ ಒಂದು ಮೋಕ್ಷದ್ವಾರ ನೋಡೋದಕ್ಕೆ ತುಂಬಾ ಸೊಗಸಾಗಿದೆ. ಹಾಗೆ ಅದರಿಂದ ನುಸುಳ್ಕೊಂಡು ಬಂದರೆ ತುಂಬಾ ಖುಷಿಯಾಗುತ್ತೆ. ನೋಡ್ತೀರಿ ಜ್ಞಾನ ಮಿತ್ರ ವಾಹಿನಿ.